Lok Sabha ಚುನಾವಣೆಯಲ್ಲಿ ಕಾಂಗ್ರೆಸ್ನಿಂದ ಸ್ಪರ್ಧಿಸಿ ಕಲಬುರಗಿ ಕ್ಷೇತ್ರದಿಂದ ಗೆಲುವು ಸಾಧಿಸಿದ radhakrishna doddamani ಅವರು ಗೆಲುವು ಸಾಧಿಸಿದ ಹಿನ್ನೆಲೆಯಲ್ಲಿ ಅಫಜಲ್ಪುರದ ಬಸವೇಶ್ವರ ವೃತ್ತದಲ್ಲಿ ಪಟಾಕಿ ಸಿಡಿಸಿ ಸಿಹಿ ಹಂಚಿ ಸಂಭ್ರಮಾಚರಣೆಯನ್ನ ಮಾಡಿದರು. ಕರ್ನಾಟಕ ರಾಜ್ಯ ಕಾಂಗ್ರೆಸ್ ಹಿಂದುಳಿದ ವರ್ಗಗಳ ಉಪಾಧ್ಯಕ್ಷರಾದ ಜೆ.ಎಂ. ಕೊರ್ಬು ಅವರು ಈ ಸಂದರ್ಭದಲ್ಲಿ ಸೋಹೆಲ್ ಪಟೇಲ್, ರಾಜು ಬಬಲಾದ್, ರವಿ ಗೌರ್, ಸಂತೋಷ ಮಡ್ಡಿಕರ್, ದುಂಡು ಜಮಾದಾರ್ ಸೇರಿದಂತೆ ಅನೇಕ ಕಾಂಗ್ರೆಸ್ನ ಮುಖಂಡರು ಉಪಸ್ಥಿತರಿದ್ದರು.
ಸ್ವಲ್ಪ ಸ್ವಲ್ಪ ವೈಡರ್. ಬರ್ರಿ ಕಡೆ, ಬರ್ರಿ ಕಡೆ ಒಳಗ.
ಏನ್ ಮಾಡ್ತೀರಿ ಹೇಳ್ರಿ ಅಣ್ಣ. ತಲೆ ಔಟ್ ಆತದ.
ಸ್ವಲ್ಪ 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 ಸ್ವಲ್ಪ.
ಕಾಂಗ್ರೆಸ್ ಪಕ್ಷಕ್ಕೆ, ಕಾಂಗ್ರೆಸ್ ಪಕ್ಷಕ್ಕೆ, ರಾಷ್ಟ್ರೀಯ ಅಧ್ಯಕ್ಷರಾದ ಡಾಕ್ಟರ್ ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬರಿಗೆ, ಶ್ರೀಮತಿ ಸೋನಿಯಾ ಗಾಂಧಿ ಅವರಿಗೆ, ಶ್ರೀ ರಾಹುಲ್ ಗಾಂಧಿ ಅವರಿಗೆ, ಈ ರಾಜ್ಯದ ಮುಖ್ಯಮಂತ್ರಿ ಆದ ಸಿದ್ದರಾಮಯ್ಯ ಸಾಹೇಬರಿಗೆ, ಸನ್ಮಾನ್ಯ ಡಿ.ಕೆ. ಶಿವಕುಮಾರ್ ಅವರಿಗೆ, ಪ್ರಿಯಾಂಕಾ ಖರ್ಗೆ ಸಾಹೇಬರಿಗೆ, ಎಂ ಒ ಫಸ್ಟ್ ಅಂತ ಹೇಳ್ತಿದ್ರು ಅವರ ಸಮೀಕ್ಷೆ ಒಳಗೆ. ಇವತ್ತು ಏನಾಯ್ತು? 229, 30ವರೆಗೆ ಅಂದ್ರೆ ಸಮೀಕ್ಷೆ ಎಲ್ಲ ಬಿಜೆಪಿ ಅವರ ಕೈಗಂಬಾಗಿ ಅವ್ರ ಕಡೆಯಿಂದ ಏನಾದ್ರೂ ಪೆಡೆ ತಿಂದ್ಕೊಂಡು ಈ ಮೀಡಿಯಾ ಮಾಡಿದ್ರಂತ ನಾವು ಬಯಸ್ತೀವಿ. ಆದ್ರೆ ನಮ್ಮ ಕಾಂಗ್ರೆಸ್ ಪಕ್ಷ ಡಿ.ಕೆ. ಶಿವಕುಮಾರ್ ಅವರಾಗ್ಲಿ, ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರಾಗ್ಲಿ, ಖರ್ಗೆಜಿ ಅವರಾಗ್ಲಿ, ರಾಹುಲ್ ಗಾಂಧಿ ಅವರು ಏನ್ ಹೇಳಿದ್ರು, ಇವ್ರ ಮ್ಯಾಗ ನಮ್ ನಂಬಿಕೆ ಇಲ್ಲ, ನಾವು ನಂಬುದಿಲ್ಲ, ಇವರೆಲ್ಲ ಏನಪ್ಪಾ ಅಂದ್ರೆ ಒಂದು ಶಾಡಿಸ್ಟ್ ವಿಚಾರದ ಏನು ರಾಷ್ಟ್ರೀಯ ಅಧ್ಯಕ್ಷ ಅಂತ ಡಾಕ್ಟರ್ ಮಲ್ಲಿಕಾರ್ಜುನ್ ಖರ್ಗೆ ಅವರ ನೇತೃತ್ವದಲ್ಲಿ ಕಲ್ಯಾಣ ಕರ್ನಾಟಕದ ಜವಾಬ್ದಾರಿ ತಗೊಂಡ್ಬಿಟ್ಟು ಏನಾದ್ರು ಆರ್ಸ್ಗೆ ಟಿಕೆಟ್ ಕೊಟ್ಟಿದ್ದಾರೆ. ಅದರಲ್ಲಿ ಸುಮಾರು 4 ಜನ 5 ಜನ ಕೊಪ್ಪಳ ಆಗಲಿ, ಬಳ್ಳಾರಿ ಆಗಲಿ, ರಾಯಚೂರು ಆಗಲಿ, ಕಲಬುರಗಿ ಆಗಲಿ, ಬೀದರ್ ಆಗಲಿ, ಈ ಪಕ್ಷದ ಎಲ್ಲರಿಗೂ ವಿಶೇಷವಾಗಿ ರಾಷ್ಟ್ರೀಯ ಅಧ್ಯಕ್ಷ ಅಂತ ಖರ್ಗೆ ಸಾಹೇಬ್ರಿಗೆ ಸಲ್ತದಂತ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ. ಬಂಧುಗಳೇ.